ರೊಕ್ಕಕ್ಕ ಅಲ್ಲ, ಈಗೇನು ಅಲ್ಲಿ ಹೋಗಿ ಬಡ್ದಾಡ್ಬೇಕೇನು? ಅಲ್ಲ, ಈತ ನಾನು ಊರಿಗೆ ಹೋಗ್ತೀನಿ, ಗಟ್ಟಿಗೆ ಹೋಗ್ಬಾ ಅಂತ ನಾ ಎದ್ದನ ಬರಕ್ಕಿಲ್ಲ. ಎದ್ದನ ಬಾ, ಹೋಗಿ ಕಾಸಿ ಅಲ್ಲಿ ಗುದ್ದಾಡಿದ್ರೆ ಚಿಂತಿಲ್ಲ. ಅವು ಯಾರು ಅವ್ರವ್ರ ಒಳ್ಳೆ ನಾವ್ರ ಒಳ್ಳೆ, ಅಥವಾ ಹೊಡ್ಸಂದನ ಬರಲ್ಲ ಅಥವಾ ಹೊಡೆದನ ಬರಲ್ಲ. ಮತ್ತೆ ಒಂದ್ ಸ್ವಲ್ಪ ಸಂದರ್ಭದಲ್ಲಿದ್ದ ಅವ ಮಾತಾಡಿ ಇಸ್ಕೊಂಬಕ್ಕನದು ತಾಳ್ಮೆನೇ ಇರಲ್ಲ. ಹಾ, ಊರಿಗೆ ಬರ್ತಾನಲ್ಲ, ಈಗ ಹೋಗಿ ಕಾಸಿ ಬಡ್ದಾಡಿ ಇಸ್ಕೊಂಬಾ ಅಂತೇಳಿ ಬೇಡ ಅನ್ನಗಲ್ಲ. ಓ ಬಾ ಅಂತ ಹೇಳ್ತಾನೆ, ಬಾ ಬಾ ಎದ್ದು ಬಾ ನೀನು. ತಗ ಬಾ, ಅತ್ತಗನಾಗಲಿ ಇತ್ತಗನಾಗಲಿ ಬಾ, ಬಡ್ದಾಡಕ ನಿಂದ್ರ ಬಾ. ಮತ್ತೆ ಏನ್ ಹೇಳ್ಬೇಕ? ಆಕೆ ಆಕೆ ಏನ್ ಮಾತಾಡ್ಯಾಳ? ನಾನು ಮೇವಿಗೆ ಬಂದೀನಿ, ನಾಳೆಗೆ ಬಂದು ಕಾಯಿ ಸಿಸ್ಕೊಂಡ್ ಹೋಗ್ರಂತ ಸೊನ್ನಿಲಿ ಹೇಳ್ಯಾಳ. ಅದು ಸೊನ್ನಿಲಿ ಹೋಗಿ ಸೊನ್ನಿಲಿ ಇಸ್ಕೊಂಬಂದ್ರೆ ಭಾಳ ಚಂದ ಆಕೈತೆ. ಮತ್ತೆ ಬಡ್ದಾಡ್ತೀವಿ ಅಂದ್ರೆ ಇಲ್ಲಿ ಯಾವನೇ ಜೋಕಪ್ಪಿಲ್ಲ ನಮ್ಮನ್ನ ಉಳ್ಸ್ಕೊನಾರ ಇಲ್ಲಿ. ಮತ್ತೆ ಏನು ಆಗ್ಲಿದ್ದ ಮುಂಜಾನೆ ಹೋಯ್ಕೆ ನಾನು ಹೋಗಲೇನ? ಈಗ ಆಕಿ ಫೋನ್ ಹಚ್ಚಿರ ಫೋನ್ ಎತ್ತವಳ. ಈಗ ಹೆಂಗ್ ಹೋಗಿ ಕಾಸಿ ಮಂತೆ ಹೋಗಿ ಬಡ್ದಾಡ್ಬೇಕ ಹೆಂಗ? ಏನ್ ನಿನ್ನ ಮಗ ಬಲ ನೀನ್ ಬಲ ನೋಡಾಗ ನಾನು ಜವಾಬ್ದಾರಿ ಇಲ್ಲ ಇದ್ರಾಗ. ನಿನ್ನ ಮಗ ಬಲ ನೀನ್ ಬಲ. ಹೋಗಿ ಹೆಂಗನ ಮಾಡ, ಹೋಗಿ ಇಬ್ರು ಬಂದ್ ಕಾಸಿ ಏನನ್ನ ಮಾಡಿ ಸಂಬರಿ. ಹಾಂ.
ಏಮ ನಾನು ಹಾಕ್ತೀನಿ ಬಾ ಈಗ. ಸೊ ಗೈಸ್, ಈಗ ಜಗಳ ಏನಪ್ಪ ಅಂದ್ರೆ ಇವ್ರದ್ದು, ಇವನ್ ದುಡೋದು, ಇವತ್ತು ದುಡದಲ್ಲಿ ಕೆಲಸ ಮಾಡಿದಲ್ಲಿ ಇವ್ರ ಕಾಕನು ಕೆಲಸ ಮಾಡ್ಯಾನ. ಆತ ಇವ್ರ ಕಾಕ ಆತನ ಕೆಲಸ ಮಾಡ್ಯಾನ. ಏ ಇವ್ರ ಕಾಕ ಏನು ಮಾಡ್ಯಾನ, ಜಗಳ ಆಡಿಬಿಟ್ಟಾನ ಅಲ್ಲಿ. ಜಗಳ ಆಡಿ ಬಂದ್ಬಿಟ್ಟಾನ. ಈತನ ರೊಕ್ಕ ಹಿಡ್ಕೊಂಬಿಟ್ರ ಅವ್ರು. ಹೌದಲ್ಲ? ಅಷ್ಟಲ್ಲ, ಈತನ ರೊಕ್ಕ ಹಿಡ್ಕೊಂಬಿಟ್ರ ಅವ್ರು. ಅವ್ರು ಏನಂತಾರ, ನಿಮ್ಮ ಕಾಕನ ಬಾ ಅನ್ನ ಸಾರಿ ಕೇಳನ್ನ ಕೊಡ್ತಂತಾರ. ಆತ ಬರಕ್ಕೆ ರೆಡಿ ಇಲ್ಲ. ಸೊ ಈಗ ಹೊಂಟಿವಿ ದಾರ್ಯಾಗ. ಇವನು ನಾಳೆ ಊರಿಗೆ ಹೋಗ್ಬೇಕು. ಆ ಥರ ಹಾಕಿಸ್ಕೊಂಬರಕ್ಕೆ ತಯಾರಿಲ್ಲ. ಆದಂಗೆ ಇಲ್ಲಿ ಮಾದಪ್ಪನ ಜಾತ್ರೆ ಅಂತಂದು ಇಬ್ರು ಕೂಡಿ ಹೊಂಟಿವಿ ಈಗ ಇಸ್ಕೊಂಬರಕ.
ಅಂಟ್ರ ಬಂಡಿರ್ತಾರ.
ಅಂಟ್ರ ಬಂಡಿರ್ತಾರ. ಇಸ್ಕೊಂಬರ್ತೀವಿ, ಕೊಟ್ರೆ ಇಸ್ಕೊಂಬರ್ತೀವಿ, ಕೊಡ್ಲಿಕ್ರ ಮತ್ತೆ ಬರ್ತೀವಿ ಹಂಗೆ. ಹಾಂ, ಹೋಗ್ತೀವಿ ಈಗ, ಹೊಂಟಿವಿ ದಾರ್ಯಾಗ. ಇಷ್ಟ ವಿಷಯ. ಒಟ್ಟಿನ ಮುಕ್ಲೇರಂಗ ಹಸುವಾಗೈತಿ. ಹಾಂ, ಹಲೋ ಗೈಸ್, ಹಲೋ ಗೈಸ್. ಹೊಂಟಿವಿ ಈಗ, ಹೊಟ್ಟೆ ಮುಕ್ಲಾರ ಹಸುವಾಗೈತಿ. ಏನಾರು ತಿಂದ ಈ ಜನರಲ್ ಸ್ಟೋರ್ದಾಗ ಹೋಗ್ತೀವಿ. ಟಾಟಾ ಮಾಡು, ಬಾಯ್ ಮಾಡಲಿ ಒಂದು.
ಬಾಯ್.
ಗೈಸ್ ನೋಡ್ರಿ, 10 10 ರೂಪಾಯಿ ಕೊಟ್ಟು ಸಂಗಮ್, ನಾವು ನಮ್ಮ ಕಡೆ ಸಂಗಮ್ ಅಂತಾರಲ್ಲ ಇವಕ್ಕೆ, ಸಂಗಮ್ ಅಂತಾರ. ಈ ಕಡೆ ಚಿಕ್ಕಿ ಅಂತಾರ.
ಚಕ್ಕಿ ಚಕ್ಕಿ ಸಿಕ್ಕಿ.
ಚಿಕ್ಕಿ ಚಿಕ್ಕಿ ಅಂತಾರ ಒಟ್ಟ. ನೋಡ್ರಿ, ನಮ್ಮ ಹುಡುಗ ಇವನ ಮನ್ಯಾಗ ಮಾಡಕ್ ಬರ್ತಂತ. ನೋಡ್ರಿ, ಇವನ್ ತಕ್ಕ ಇಷ್ಟೊಂದು ಟ್ಯಾಲೆಂಟ್ ಇದ್ರು ಕ್ಯಾಮ್ರಾ ಮುಂದೆ ಬರಕ ಅಂಜಿಕಂತಾನ.
ಏನು ಈಗ ನಾಳೆ ಊರಿಗೆ ಹೋಗ್ತಾನಂತ. ಮನ್ಯಾಗಿದ್ರೆ ಅವನೇನಾರು ಇಲ್ಲೇ ಇದ್ದಿದ್ರೆ ಮಾಡಿಸ್ತಿದ್ವಿ ಇವ್ರ ಕೈಲೇ. ಸೊ ಏನು ಮಾಡೋಕ್ಕಾಗಂಗಿಲ್ಲ, ಈಗ ಹೇಳ್ತಾನ ಸುಳ ಮಗ. ಸೊ ನಾಳೆ ಊರಿಗೆ ಹೋಗ್ತಾನಂತ, ಹೋಗ್ಲಿ, ಹೊಳ್ಳಿ ಬರಂಗಿಲ್ಲ. ಅಲ್ಲಿ ಹೊಳ್ಳಿ ಬರಬಾರ್ದು, ಅಲ್ಲೇ ಇರಲಿ.
ಬರಬಾರ್ದು.
ಸೊ ಇಲ್ಲಿ ಬಂದು ಯಾಕೆ ಸಾಯ್ಬೇಕು? ಸುಮ್ಮನೆ ಊರಾಗಿದ್ದರೆ ಆರಾಮಿರ್ತಾನೆ. ನೋಡ್ರಿ, ಇಂಥವೆಲ್ಲ ಅವನಿಗೆ ಮಾಡಕ್ಕೆ ಬರ್ತಾವಂತ. ನಮಗೆ ವೈಟ್ ರೈಸ್ ಬಿಟ್ರೆ ಬೇರೆ ಮಾಡಕ್ಕೆ ಬರಂಗಿಲ್ಲ. ನೋಡ್ರಿ ಇವನ ಸುರ ಸುಂದರ.
ಚಂದ್ರ ಅವತಾರ.
ತಿನ್ನಲ್ಲ. ಬಾಯ್ ಪೀಸ್.
ಹ್ಞೂ, ಬಾ ಬಾ. ಆನ್ ಮಾಡಿ.
ನಿಮ್ಗೆ ಹೇಳಕತ್ತಿದ್ದ, ಪರಿಸರ ಉಳಿಸ್ಬೇಕು ಪರಿಸರನ. ನೋಡ್ರಿ ಹಿಂಗೈತಿ ಹುಚ್ಚಿ ಹುಚ್ಚಿ ಒಯ್ಬಾರ್ದು. ಪರಿಸರ ಉಳಿಸ್ಬೇಕು, ಪರಿಸರನ ನೀಟಾಗಿ ಇಡ್ಬೇಕು. ನಿಮ್ಗೆ ಹೇಳಕತ್ತೀನಿ, ಪರಿಸರನ ನೀಟಾಗಿ ಇಡ್ರಿ ಆಯ್ತಾ. ಇಲ್ಲಿ ರೊಕ್ಕ ಇಸ್ಕೊಂಡ್ ಬರಕ್ಕೆ ಬಂದಿದ್ವಿ, ಆಂಟಿಯನ್ನ ಹೋಗ್ಬಿಟ್ಲ. ಹೆಂಗೈತೆ? ಹುಚ್ಚು ಯಾಕೆ ಹೋಗ್ಬಾರ್ದು, ಪರಿಸರ ಉಳಿಸ್ಬೇಕು ಆಯ್ತಾ, ಪರಿಸರನ ಉಳಿಸ್ಬೇಕು. ರೊಕ್ಕ ಇಸ್ಕೊಂಡ್ ಬರಕ್ಕೆ ಬಂದಿದ್ವಿ, ಸ್ವಲ್ಪದ್ರಾಗ ಆಂಟಿ ಹೋಗ್ಬಿಟ್ಲ. ನಾವು ಫೋನ್ ಹಚ್ಚಕತ್ತೀವಿ, ಎತ್ತವಳ. ಪರಿಸರ ಉಳಿಸ್ಬೇಕಲ್ಲ ಈ ಕಡೆ, ಎಲ್ಲಿ ಬೇಕಲ್ಲಿ ಎಲ್ಲಿ ಬೇಕಲ್ಲಿ ಈಗ ಮಾಡಿದ್ರೆ ಹಂಗೆ.
ಒಂಬ ಒಂಬ.
ಎಷ್ಟು ನೋಡ್ರಿ ಇವ್ನ ಮಕ್ಕ ನೋಡ್ರಿ, ಸೇಮ್ ಹುಡುಗಿ ಕಣ್ಣ ಕಾಣ್ತಾಳ್ರಿ. ಲೇ ನಾಳೆ ಊರಿಗೆ ಹೋಗ್ತಿದ್ಯಲ್ಲ, ಆಧಾರ್ ಕಾರ್ಡ್ ತಗೊಂಡು ಇಲ್ಲಿ ಬಸ್ ಫ್ರೀ ಐತೆ ನೋಡ,
ಏಯ್ ನಿಮ್ಮ ಅಮ್ಮನ್.
ಬಸ್ ಫ್ರೀ ಐತೆ ನೋಡ.
ಎಲ್ಲಿ ಇಲ್ಲಿ ಗೋಶದ ಹೋಗ್ರಮ್ಮ ಅಲ್ಲಿ ಹೋಗು.
ಗೋಶಾಲಕ್ಕೊಂಬ ಅವ್ನು ಇವ್ನು ಇರ್ತಾನಲ್ಲ, ಚಸ್ಮ ಇರ್ತಾನಲ್ಲ ಇಲ್ಲೇ.
ಇರ್ತಾರ.
ಹಾಂ, ಅವ್ನು ಹೋಗಿ ಹೇಳಂಬ, ಫೋನ್ ಹತ್ತವಳ ಆಂಟಿ ಅಂತಂದು ಹೇಳಮ್ಮ. ಎತ್ತ ಎತ್ತ ಎತ್ತಂತೇಳ, ನೀನು ಹಚ್ಚಂತಾನದ.
ನಾನೇನ್ ಮಾಡಕ್ಕಂತ
ಪೀಸ್. ಇದ್ರ ನಮ್ಮ ನೆಮ್ಮದಿಯಾಗಿರ್ಬೇಕು. ಪೀಸ್.
ಎಲ್ಲಿ?
ಆಂಟಿ ಫೋನ್ ಎತ್ತಲಿಲ್ಲ. ಅಲ್ಲಿ ಹೋಗಿದ್ವಿ ಕೇಳಕ್ಕೆ, ರೊಕ್ಕ ಕೇಳಕ್ಕೆ. ಆಕೆ ಅಲ್ಲಿಲ್ಲ, ಬೇರೆ ಕಡೆ ಅದಾಳ. ಅಲ್ಲಿಗೆ ಹೊಂಟಿವಿ ಈಗ ನಾನು ಇವನು. ಹೋಗ್ತೀವಿ, ಬಿಡಂಗಿಲ್ಲ. ಹೋಗಿ ಇಸ್ಕೊಂಡ್ ರೊಕ್ಕ ಇಸ್ಕೊಂಡ್ ಬರ್ತೀವಿ. ಕೊಟ್ಟಿಲ್ಲ ಅಂದ್ರೆ ಮುಚ್ಕೊಂಡ್ ಬರ್ತೀವಿ ಹೊರ್ತ ಏನೋ ಮಾಡೋಕ್ಕಾಗಂಗಿಲ್ಲ. ಸೊ ಹೊಂಟೀವಿ ಈಗ ಹೋಗಿ.
ರೊಕ್ಕ ಇಸ್ಕೊಂಡು ಬರ್ತೀವಿ.
ರೊಕ್ಕ ಇಸ್ಕೊಂಡ್ ಬರ್ತೀವಿ.
ಬರಲ್ಲ ಅಂದ್ರೆ ಏನು ಮಾಡ್ಕೊಂಡಿರಿ?
ಬಾಯ್ ಮಾಡ, ಬಾಯ್ ಮಾಡಲೇ.
ಏಯ್, ಯಾಕೆ ಬಾಯ್ ಮಾಡಿದ್ರೆ?
ಬಾಯ್ ಬಾಯ್ ಬಾಯ್. ಜಂಗ್ರಿ ಒಂದು ಬೇಸ್ ಹಿಡಿದು ಬಾಯ್ ಮಾಡೋರು.
ಆಡ್ರ ಬರ್ರಿ ಬಾ.
ಅಂಟ್ರ ಬಂಡ್ರು. ಗೈಸ್, ಇದು ಹೋಗೋ ದಾರ್ಯಾಗ ನಮ್ಮ ತಾತನ ತೋರಿಸಿದ್ವಿ ಅಲ್ಲಿ. ಈಗ ಭರ್ಜರಿ ಮಕ್ಕಂದಿದ್ದ ಇದ್ರ ನಮ್ಮನ್ನ ನೆಮ್ಮದಿಯಾಗಿರ್ಬೇಕನ್ನ ಕ್ಯಾಟಗರಿಗೆ ಸೇರಿದವ್ರು ಅವರು.
ಅಮ್ಮನ ಚಿಂತೆ ಅಲ್ಲ. ಅಲ್ಲ, ಅಮ್ಮನ ಚಿಂತೆ ಮಕ್ಕಂದ್ರೆ ಹೋದ. ಅಲ್ಲಿ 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 ಮೇಲೆ.
ಮುಂಚಿದ್ದಾಗ ಎಲ್ಲಿ?
ಅಲ್ಲದಾರ ಅಲ್ಲಿ ಸಾಲ್ಕ.
ಹಾಂ, ಅವರು. ಹಾಂ.
ಹ್ಞೂ.
ಅವ್ರ ಚಿಂತೆ ಮಕ್ಕಂದಿರ್ತಾನೆ.
ಹ್ಞೂ.
ಆಯ್ತು. ಏ ಯಾವ ಸೋಮಗ್ ಗೊತ್ತ.
ಅರಿ ಆ ಸ್ವಯಂ ಗೊತ್ತು.
ಬಾಯ್ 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 ಬಾಯ್.
ಹಾಂ, ನಾನು ಕಸಿನ ರೊಕ್ಕ ಕೊಡ್ಬೇಕಾತ, ರೊಕ್ಕ ಕೊಡ್ತಾನ ನಾನು ಹೋಗಂತ ಏನು ಒಬ್ಬವ. 2 ದಿವಸ ಅದ, ಒಂದು ದಿವಸ ವಸ್ತಿ ಎದ್ದು ಬರ್ಬೇಕು ಅದನ್ನ ಕಸಿನೀಗ. ಅದಕ್ಕೆ ಈಗ ನಾಳೆ ಬೇನೆ ಬರ್ತಾನ ಒಂದು 3 ಗಂಟೆಗೆ. ನಾಳೆ ಬೇನೆ ಬರ್ತಾನ. ದೊಡ್ಡ ದೊಡ್ಡ ಅದನ್ನ ಗಾಡಿ ಖಾಲಿ ಮಾಡಿ ಇಬ್ರು ಬಂದ್ಬಿಡ್ತು ನಾಳೆಗೆ. 5 ಗಂಟೆಗೆ ಬಿಡ್ತು ಅಲ್ಲಿ ಕೆಲಸನ. 6 ಗಂಟೆ ಅಂತಿಗೆ ಇಲ್ಲಿದಾಯ್ತು. 6 ಗಂಟೆಗೆ ಇಲ್ಲಿಗೆ ದೇರ ಮೈಗೆ ತೊಗೊಂತಿಗೆ 6.
ಹಾಂ, ನಿಮ್ಮ ಕಾಕ ಬುದ್ಧಿಲ್ಲ, ನಿನ್ನ ಬುದ್ಧಿ. ರಮೇಶ್ ಎತ್ತಿಗೆಬೇಕು ಇಲ್ಲಿ ರೊಕ್ಕನ ಕರ್ಕೊಳ್ಳೋದಂದ್ರೆ ರಮೇಶ್ ಎತ್ತಿಗೆಬೇಕು. ಇಲ್ಲಿದ್ದ ಮಕ್ಕ ತಡಿ ಸೇರಿ ಕೆಡಬೇಕು ಇಲ್ಲಿ. ಹನುಮಂತಣ್ಣ.
ಹಾಂ, ಇರ್ಲಿ ಇರ್ಲಿ.
ಅಣ್ಣ.
ಗೈಸ, ಆಂಟಿನ ರೊಕ್ಕ ಕೇಳಿದ್ವಿ, ಕೊಡಲ್ಲ ಅಂದ್ಲ.
ಹೌದಾ ಅಣ್ಣ?
ದಾರ್ಯಾಗ ಬರೋತ್ನಾಗ ಅವತ್ತು ಕುಡುಕ ತಲೆ ಅಟ್ಟ ಇಲ್ಲಿ ಇದು ಈ ತಡೆಗೈತನ.
ಅಣ್ಣ,
ಬಂದ್ಮೇಲೆ ಈ ಚಲೋ ಹಚ್ಚನೀಗ.
ಹಾಂ, ಫೋನ್ ಕರೆನ್ಸಿ ಇಲ್ಲ ಅಂತೈತೇನ? ಹ್ಞೂ, ಸರಿ ಅಣ್ಣ, ಲೈನ್ದಾಗ ಹಂಗೆ ಹಚ್ಚಿ ಬಿಡ್ತೀನಿ.
ನೋಡ್ರಿ, ಎಲ್ಲರೂ ಕೊಟ್ಟ ಬೈಸ್ಕೊಂಡು ಬೈಸ್ಕೊಂಡ ಮಕ್ಕನದ ಬಾಡಿಗೆ. ಹಾಂ, ಏನಪ್ಪ ನಿಮ್ಮ ಸಮಾಚಾರ ಏನು ಹೇಳ? ಓಯ್ ಓಯ್.
ಮುಚ್ಕೊಂಡಿರ್ತೀನಿ ಏನೋ ಸ್ವಲ್ಪ ಇಲ್ಲಿ ಫೋನ್ ಮಾಡ್ಕತ್ತೀನಿ.
ಏ, ಇರಂಗಿಲ್ಲ ಇರಂಗಿಲ್ಲ.
ಏನು ನಿನ್ನ ಕತೆ?
ನಿಂದೇನು ಹೇಳ?
ಇಲ್ಲ, ಹನುಮಂತಣ್ಣ ಫೋನ್ನಾಗ ಮಾತಾಡಕತ್ತಿ. ಅಣ್ಣ, ಒಂದು ಸ್ವಲ್ಪ ಹಚ್ಚಿ ಒಳ್ಳೆ ಹಚ್ತಣ್ಣ. ಹಾಂ.
ಏನಿಂದ?
ಅಲ್ಲೇ ಮುಸ್ಕೊಳಕ್ ಹೋಗಿದ್ರೇನ?
ಏನು?
ಅಲ್ಲಿ.
ಎಲ್ಲಿ?
ಆಕಿ ಮತ್ತೆ.
ರೊಕ್ಕ ಬರೋ ಇಸ್ಕೊಂಬರಕ್ಕೂ ಇದ್ವಿ.
ರೊಕ್ಕ ಬರೋ ಹೊತ್ತ ಇಸ್ಕೊಂಬರಕ್ಕೆ ಹೋಗಿದ್ರಿ?
ಹಾಂ.
ಅಲ್ಲಿ ಹೋಗಿ ಕಾಸಿ ತೆಲಗಿಲೆ ಕ್ವಾದ್ನಿ ಅಂದ್ರೆ ಒಯ್ಸ್ಕೊಂಬರಕ್ಕನ ತಯಾರಿದ್ರೇನ?
ಯಾರು ಒದೇರ್? ಯಾರು?
ಅಲ್ಲಿ ಯಾವನ ನಿಂತು ನನಗೆ ಬಿಡ್ಸಕ್ಕ.
ಒದೇರ್ ಯಾರು ಹೇಳ? ಯಾರು ಒದೇರ್ ಯಾರು?
ಆಕಿ ಹೋದ್ರ.
ನಿನ್ನಂತ ಕ್ಯಾಕ ಆಂಟಿ ಹೆಣ್ಮಗಳು ಸುಮ್ಮನೆ ಬಿಟ್ಟಿವಿ. ನಿನ್ನಂತರಾಗಿದ್ರ ಅಲ್ಲೇ ಮರ್ಡ್ರ ತಿಳ್ಕ.
ಅಯ್ಯೋ ನಾನು
ಆ ಕ್ಯಾಕ ಹೆಣ್ಮಗಳ ಅದಕ್ಕೆ ಸುಮ್ಮನೆ ಬಿಟ್ಟು ಬಂದೀವಿ ನಾವು, ಹೌದಿಲ್ಲ?
ಇಂಥವೆಲ್ಲ ಕನಸು ಕಂಡೇನಿ.
ಹ್ಮ್.
ನಿನ್ನಂತರ ಯಾರು ಆಗಿತ್ತಪ್ಪ ಅಂದ್ರ ಮತ್ತೆ ಅವ್ರು
ನೀನು ಎಂತ? ಇವ್ರ ಕಾಕ ಒಬ್ಬವನು ಹೇಳ್ತಾನ, ತಿರುಬುಕ್ ಸುಳ ಮಗ ಒಯ್ದು ಫೋನ್ ಹಚ್ಚಿರಿ, ಫೋನ್ ಎತ್ತವಲ್ಲ.
ಅವ್ರು ಒಳ್ಳೆ ಮನೆ ನೋಡ್ತಿದ್ದಿಲ್ಲ ಮತ್ತೆ ಅವ್ರು.
ಮೊನ್ನೆ ಹೊಡೆದಲ್ಲ.
ನಿನ್ನಂತರ ಏನಾರು ಆಗಿದ್ರ ಅವ್ರು.
ನಿಮ್ಮಂತಾರ ಬಕ್ಕಂದಾಗ ಹಾಕ್ಯಂತಾಳ ಆಕಿ.
ಹೆಣ್ಮಕ್ಳದಾಗ ಬದುಕೇಳಾಕಿ.
ಬಕ್ಕಂದಾಗ ಹಾಕ್ಯಂತಾರೆ ನಿಮ್ಮಂತಾರ.
ನೋಡು.
100 ಮಂದಿನ ಬಕ್ಕಂದಾಗ ಹಾಕ್ಯಂತಾಳ ಆಕಿ.
ಹಾಂ.
ಅಲ್ಲಪ್ಪ, ನೀನ್ ಯಾಕೆ ವಾಯ್ಸ್ ರೆಕಾರ್ಡಿಂಗ್ ಮಾಡಿದಪ್ಪ ಒಂದ್ ದಿವಸ ಬಾ ಅಂತ ನಿಮ್ಗೆ ಮತ್ತೆ.
ಸರಿ.
ಎದ ಮತ್ತೆ ಊಟ.
ಅವನು ಅವನು
ಗೈಸ, ಎಲ್ಲರದು ಕೇಳಿ ಕೇಳಿ ತಲೆ ಅನ್ನೋದು ಚಿಟ್ ಹಿಡಿದು ಹೋಗೈತಿ.
ಹ.
ತಲೆ ಚಿಟ್ ಹಿಡೋದಕ್ಕೆ ಈಗ ಬಾತ್ರೂಮಲ್ಲಿ ಹೋಯ್ ಬರ್ತನ.
ಅವನು ಅವನು
ಏ, ಇಲ್ಲಿ ಹೋಯ್ ಬರ್ತೀರಿ. ಅಲ್ಲಿ
ಫೋನ್ ಹಚ್ಚಿರಿ, ಫೋನ್ ಎತ್ತಲ್ಲ.
ನೀನು ಸುಳ್ಳು ಹೇಳ್ಬೇಡ ಮತ್ತೆ ಈಗ ನೋಡಮ್ಮ.
ಅಲ್ಲಿ ಫೋನ್ ಕೊಟ್ಟವಲ್ಲ.
ಹ್ಞೂ, ಕೊಟ್ಟು.
ತಡಿ, ಇದನ್ನು ವೀಡಿಯೋ ಮಾಡಕತ್ತೀನಲ್ಲ, ಇದನ್ನು ಕೊಟ್ಟೋದ್ನ.
ಬೇಡ, ಅದು ಬೇಕಾಗಿಲ್ಲ ನನಗೆ.
ಇದನ್ನು ಕೊಟ್ಟವಲ್ಲ.
ಹ್ಞೂ.
ಬರ್ತಾನ. ಇದಕ್ಕೆ ಏನಂತೇಳು.
ಎಲ್ಲಕ್ಕೂ ಏನಂತ ಹೇಳ.
ಹೇಯ್.
ಅಲ್ಲ, ಬಸ್ನಾಗ ಐತಿ.
ಏ, ಏನಿಂದ?
ಅಲ್ಲ.
ಏನು ಹೇಳ, ಏನು ಹೇಳ?
ಏನೇನು?
ಏನು ಮತ್ತೆ ನಿನ್ನ ಮತ್ತೆ ತಮ್ಮ ಏನಿಲ್ಲ ನಿನ್ನ.
ಯಾರ್ದು ಬಿಟ್ರೆ ಹಂಗೆ ಒದಂಬಿಡ್ತೀನಿ ನೋಡಿ ನೆಲಕ್ಕೆ.
ಅಯ್ಯಯ್ಯಯ್ಯ, ಏಟ್ ನೀನು ಏಟ್ ಇದು ಮಾಡಿದ್ದಿ ನೀನು.
ಅಲ್ಲ ಕಾಕ, ಬಸ್ನಾಗ ಐತಿ.
ತಗಂದು ಹೊಡೆದು ಬಿಟ್ರೆ ಮಗ ಅನ್ನೋದು ಮತ್ತೆ ಚುಚ್ಚಪ್ಪಾತೈತಿ ನೋಡು.
ದಪ್ಪನ ಬೀಳ್ತೀನಿ ನೆಲಕ್ಕೆ.
ಏನಾ?
ನನ್ನ ಹಿಡ್ಕನತ್ತೀನಿ ಯಾವತ್ತಿಲ್ಪ.
ಅಯ್ಯ ನೋಡ, ತಗಂದು ಹೊಡಿತಪ್ಪ ಮಕ್ಕಕ್ಕ.
ಫೋನ್ ತಂದು ಇಡ್ತೀನಿ ನಾಟ, ಮತ್ತೇನೈತಿ ನಣೆ ಬೇರೆ.
ತಗ ಹೋಗಿಲ್ಲ ತಗ ನಡಿ ನೀನು ನಾವು ನಿಂದ ಮತ್ತೆ.
ಉಂಡು ಮಕ್ಕ ಮೊದ್ಲ.
ನಡ ನೀನು ನಾವು.
ನನ್ನ ರೋಡ್ ಕೂಳ್ ತಿನ್ನೋದು ಕೈಲಿ ಮೊದ್ಲ. ನನ್ನ ರೋಡ್ ಕೂಳ್ ತಿಂದ ನನ್ನ ತೂಕಕ್ಕೆ ಬಾ ಗಣ ಮಗ ಅದ್ರ.
ಎಷ್ಟು ಮಂದಿ ನೀವು ಅಳ್ತಂಬಳು?
ಯಾರು?
ನೀವು.
ನಾವು ಮೂವರಲ್ಲಿ ಕೊಡಿ, ನಮ್ಮ ಅಣ್ಣ ಒಬ್ಬ ಒಬ್ಬನೇನ.
ನಾಲ್ಕು ಮಂದಿ ಆಗಿದ್ರೆ ಏನು ಕಿತ್ಕೊಂತಿದ್ರಿ?
ಯಾರು?
ನೀವು.
ನಾಲ್ಕು ಮಂದಿ ಆದ್ರೆ ನಾಲ್ಕು ಮಂದಿ ತಗೊಂಡು ಏನು ಮಾಡಿದೆ? ನಾನು ಒಬ್ಬನ ಸಾಕು ನಿನಗೆ.
ಎಷ್ಟು ಮಂದಿ ಹೇಳಿ ಅಣ್ತಂಬಳು?
ಮೂವರು.
ಹಾಂ, ನಾಲ್ಕು ಮಂದಿ ಆಗಿದ್ರೆ ಏನು ಕಿತ್ಕೊಂತಿದ್ರಿ?
ಅವನೊಬ್ಬನ ಕಿತ್ಕೊಂಡು ಅವನು ಹೋಗ್ಯಾನ, ಅವನು ದೇಶವರ ಸಾಲಿ ಓದ್ತಾನಂತ ಸೆಂಟ್ರಕ್ಕೆ.
ಮಕ್ಕಳಲ್ಲಿ ಉಸ್ರ ಮಕ್ಕಳು.
ಅವನು ಎಲ್ಲಿಗೆ ಹೋಗ್ತಾನೆ ಅವನ?
ಫೋನ್ ಐತೆ ಅಲ್ಲಿ.
ಅಲ್ಲಿ ಫೋನ್ ಕೊಟ್ಟಿಲ್ಲ ಅಲ್ಲಿ.
ಫೋನ್ ಐತಿ, ಒಗದ್ಬಿಟ್ಟು ಓದಿಸನ.
ಹೋಗ್ಬಿಡತ್ತ. ಇದನ್ನಾರ ತಗೊಂಡು ಏನು ಮಾಡಲಿ ಅಲ್ಲಿ? ಅದನ್ನ ವಿಡಿಯೋ ಮಾಡ್ಕೊಂತಾನಲ್ಲ.
ನಿಮ್ಮ ತಂಗಿ ಫೋನ್ ಮಾಡಿಲ್ಲ.
ಆಯ್ತು, ಮಾತಾಡು, ಬರ್ತಾನೆ ಈಗ ಅಂತೇಳಿ.
ಹಾಂ, ಹಲೋ, ಹೇಳ ತಂಗಿ.
ಹಂಗೆ ರೇಣುಕಮ್ಮ.
ರೇಣಮಕ್ಕ, ರೇಣಮಕ್ಕ, ರೇಣಮಕ್ಕ. ಹನುಮಪ್ಪನ ಫೋಟೋ ಬಂತಲ್ಲ, ಹನುಮಪ್ಪ ಅಂತ ಬಂದ್ರಿ ನಾನು.
ನೋಟ್ ಮಾತಾಡಂತ.
ಹೇಳಕ್ಕ, ಊಟ ಮಾಡಕೈತಿವ್ರ. ಹ್ಞೂ.
ಮಾತಾಡ್ಬೇಕು, ಹಂಗೆ ಮಾತಾಡ್ಬೇಕು.
ಕಸಲ. ಹಲೋ.
ಸೊ ಗೈಸ್, ಇವತ್ತಿನ ವಿಡಿಯೋ ಇಷ್ಟ.
ನಾನು ನಿಮ್ಮ
ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ.
ಅಭಿಮಾನಿ.
ಅಭಿಮಾನಿ ಅಲ್ಲ, ನಿನ್ ಗಂಡ.
ಬಾಯ್ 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 ಬಾಯ್.
ಇಲ್ ತಗ.
ಫಿಲಮ್.
ಇವತ್ತು ನನಗುಡ್ಡ ಮಕ್ಕಂತಾಳ ನಿಮ್ಮ ಅಕ್ಕ.
ಲೌಡೆಕ್ಕೆ ಬಾಲ್.
ಹಾಂ.
Both are ball.
Phone ಹಚ್ಚಿ ಫೋನ್ ಹಚ್ಚಿ ಹನುಮಪ್ಪ ಫೋಟೋ ಬಂದ್ಬಿಡ್ತಿ, ಹೇಳ ತಂಗಿ ಅಂತ ಅಂದ್ಬಿಡ್ಲ.
ಸರಿ.
ಹಂಗೆ ಅನ್ಬಾರ್ದು, ನೋಡಿ ಮಾತಾಡ್ಬೇಕು. ದನಿಗೆ ಫೋನ್ ಹಿಡಿದು ಮಾತಾಡ್ಬೇಕು.
ಫಸ್ಟ್ ನಾನು.
ಅನ್ಬೇಕು.
ಬಾಯ್ ಬಾಯ್.